ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ಗಜಗೌರ, ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ಗಜಗೌರ. ಹೇ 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 ಹಾ ಹೇ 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 ಜೈ ಸಿಂಹ ಬಂದ ಜೈ ಸಿಂಹ, ಜೈ ಸಿಂಹ ಬಂದ ಜೈ ಸಿಂಹ. ಹೇ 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 ಹೇ.
ಈ ಹಾಳಾದ ಪೇಪರ್ದವ್ರು ಬರೇ ರಾಜಕೀಯ ಸುದ್ದಿನೇ ಕೊಡ್ತಾರ. ಇವತ್ತ ಮಂತ್ರಿ ರಾಜಾರಾಮ್ ಕೊಟ್ಟ, ಆ ಮಂತ್ರಿ ಆಶ್ವಾಸನೆ ಕೊಟ್ಟ, ಇಂಥ ಹಾಳ ಸುದ್ದಿನೇ ಬರ್ತಾರೆ ಹೊರತು ದೇಶ ಸುಧಾರಣೆ, ಸಮಾಜ ಸುಧಾರಣೆ, ಬಡಿತನ ನಿರ್ವಹಣೆ ಇಂಥ ಯಾವುದೂ ಸುದ್ದಿನೂ ಬರೆಯೋದಿಲ್ಲ. ನಾನು ರಾಜಕೀಯ ಕಾಲಿಟ್ಟು ಇಪ್ಪತ್ತು ವರ್ಷ ಆಯಿತು, ಎಮ್ ಎಲ್ ಎ ಆಗ್ಬೇಕಂತ ಪ್ಲಾನ್ ಹಾಕಿ ಹಾಕಿ ಸಾಕಾಗೋಯ್ತು.
ಸಾವಕಾಶ ರೀ ದಣ್ಯರ, ಸಾವಕಾಶ ಉಗುಳ್ರಿ. ಯಾಕಪ್ಪ ಅಂದ್ರೆ ನೀವು ಉಳಿದು ನೋಡಿದ್ರ ಮುಂದೆ ಕೂತು ಮಂದಿ ಮಾರಿ ಕೆಂಪಕ್ಕದ್ರಿ ದಣ್ಯರ, ಅದಕ್ಕೆ ಸಾವಕಾಶ ಉಗುಳ್ರಿ ಅಂತೀನಿ.
ಸಾಕು ಮಾಡದೆ ಹುಚ್ಚ ಮುಂಡೆ ಮಗನೇ, ಬೇಕಾದ್ರೆ ಇನ್ನೊಂದ್ಸಲ ಉಗುಳು ಬಿಡ್ತೀನಿ. ಎಲೇ ಕಿತಾಪತಿ, ಬರೇ ಉಗುಳಿದ್ರೆ ಕಾಲು ಹೋಯ್ತು. ನಿನ್ನ ಬಟಾಟೆ ಅಂತ ತಲೆಯಾಗ ಒಂದು ಪ್ಲಾನರ್ ಹೊಳೆಯಂಗಿಲ್ಲ, ಪ್ಲಾನರ್ ಹೇಳಲೇ.
ಸಿಕ್ತ್ರಿ ದಣ್ಯರ, ಸಿಕ್ತ್ರಿ, ಸಿಕ್ತ್ರಿ ದಣ್ಯರ, ಸಿಕ್ತ್ರಿ.
ಏನು ಸಿಕ್ತು ಮೊದಲ ಮಗಳು ಹುಚ್ಚ ಮುಂಡೆ ಮಗನೇ?
ಐಡಿಯಾ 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 ಸಿಕ್ತು ದಣ್ಯಾರ, ಐಡಿಯಾ ಸಿಕ್ತು. ಅಲ್ರಿ ದಣ್ಯಾರ, ನೀವು ಈ ರಾಜಕೀಯದ ಪ್ರವೇಶ ಮಾಡಿ ಬರೋಬ್ಬರಿ ಇಪ್ಪತ್ತೈದು ವರ್ಷ ಆಯಿತು. ಇನ್ನೂ ತನಕ ಈ ರಾಜಕೀಯ ಒಳಗೆ ಬಂದ ಮ್ಯಾಗ ಒಂದರ ಕೆಲಸ ಮಾಡೀರಿ, ಒಂದ್ಸಲದ ಆರಿಸಿ ಬಂದಿರಿ.
ಥೂ, ನೀನು ಯೋಗ್ಯತೆಗೆ ಬೆಂಕಿ ಹಾಕಲೇ.
ಅಲ್ಲ ಅಲ್ರಿ ದಣ್ಯಾರ, ಒಂದರೆ ಇವತ್ತು ಇವತ್ತ ಈ ಪಕ್ಷ, ನಾಳೆ ಆ ಪಕ್ಷ, ನಾಡ್ದ ಮತ್ತೊಂದು ಪಕ್ಷ ಅಂದ ಮ್ಯಾಗ ನೀವು ಹೆಂಗೆ ಆರಿಸಿ ಬರ್ತೀರಿ ದಣ್ಯಾರ? ಅಲ್ಲ, ಇಲೆಕ್ಷನ್ದಾಗೆ ಗೆದ್ದು ಬರ್ಬೇಕಂದ್ರೆ ಸುಮ್ಮ ಸಾಧಾರಣ ಅಲ್ರಿ. ರೊಕ್ಕ ನೀರು ಸುರಿದಂಗೆ ಸುರಿಬೇಕು, ಅಂದ ಕಡೆ ಆರಿಸಿ ಬರ್ತೀರಿ ದಣ್ಯಾರ.
ಲೇ ಥೂ, ನಿನ್ನ ಯೋಗ್ಯತೆಗೆ ಬೆಂಕಿ ಹಾಕಲೇ ಮಗನೇ. ನನಗೇನು ಮನ್ಯಾಗ ಕುಂತಿನ ಅಡಿಗೆ ಮಾಡಂತಿಲ್ಲ.
ದಣ್ಯಾರ, ನಾ ಸ್ವಲ್ಪ ಹೇಳೋ ಮಾತು ಕೇಳ್ರಿ ಕೇಳ್ರಿ ದಣ್ಯಾರ. ನೀವು ರಾಜಕೀಯ ಮಾಡಕತ್ತು, ನೀವು ರಾಜಕೀಯ ಮಾಡೋ ಪಕ್ಷ ಮಾಡೋದೇ ಬೇಡ. ನೀವು ಮನ್ಯಾಗ ಕುಂತು ನೀವು ಯಾವುದೋ ಪಕ್ಷ ಇದು ಮಾಡೋದು ಬೇಡ, ಎಮ್ ಎಲ್ ಎ ಆಗೋದು ಬೇಡ, ಏನು ಮಾಡೋದು ಬೇಡ. ಫಕ್ತ ನೀವು ಕಾರ್ಪೊರೇಷನ್ ಮೆಂಬರ್ ಆರಿ ದಣ್ಯಾರ.
ಥೂ, ಎಲೇ ಹುಚ್ಚ ಮುಂಡೆ ಮಗನೇ, ನಾ ರಾಜಕೀಯ ಮನೆತನದಾಗ ಹುಟ್ಟಿ ಮುನಿಸಿಪಾಲ್ಟಿ ಅಧ್ಯಕ್ಷ ಆಗಂತ ಹೇಳ್ತೇನೆ. ಏನು ತಿಳ್ಕೊಂಡಿಲ್ಲ ನನಗೆ? ಬರೇ ನಾ ಚುಟ್ಕಿ ಹೊಡೆದ್ರೆ ಸಾಕು, ಎಮ್ ಎಲ್ ಆಗ ಆರಿಸಿ ಬರ್ತೀನಿ. ಆ ರೊಕ್ಕ ಬಾಳ ಕತ್ತದ ಹಿಂದೆ ಸರ್ದಿನ ಅಷ್ಟೇ.
ದಣ್ಯಾರ, ನೀವು ಹಿಂಗೆ ಹಿಂದೆ ಸರ್ಲಿದ್ರಪ್ಪ ಅಂದ್ರೆ ನೀವು ಹಿಂದೆ ಉಳಿತೀರಿ. ಅಲ್ಲ, ನೀವು ಮುಂದೆ ಬರುವುದು ಯಾವಾಗ ಅಂತೀನಿ. ಈಗಿನ ಕಾಲದಾಗ ಹೆಂಗದಪ್ಪ ಅಂತಂದ್ರೆ ನೀವು ನೀವು ಆರಿಸಿ ಬರ್ಬೇಕ್ರಿ ಮೊದಲ. ಯಾಕತ್ತಪ್ಪ ಅಂದ್ರೆ ಕಾಯಂ ಒಂದೇ ಪಕ್ಷ ಆಗಿದ್ದೆ ಆರಿಸಿ ಬರ್ತೀರಿ. ದಿನ ಒಂದು ಪಕ್ಷ ಚೇಂಜ್ ಮಾಡಿದ್ರೆ ನೀವು ಯಾವಾಗ ಆರಿಸಿ ಬರ್ಬೇಕ್ರಿ ದಣ್ಯಾರ? ನೀವು ಯಾವಾಗ ಆರಿಸಿ ಬರ್ತೀರಿ
ಏ ಥೂ, ನನಗೆ ಯಾರು ಪರಿಚಯ ತಿಳ್ಕೊಂಡಿಲ್ಲ. ಈ ಸುತ್ತ ಹಳ್ಳಿ ಹವ ಕೇಳು, ಈ ಸೋಮಶೇಖರ್ ಹವ ಹೆಂಗದ ಅಂತ. ನಾ ಹೊರಟ್ರೆ ಸಾಕು, ನನ್ನ ನೋಡಿ ಜನ ಗಡಗಡ ಅಂತ ನಡಗ್ತಾರ. ಅಂತದ್ರಾಗ ನೀ ನನ್ನ ಸೆಕ್ರೆಟರಿ ನನ್ನ ಹವಾನಿಕ ಮಾಡಕತ್ತಿಲ್ಲ.
ದಣ್ಯಾರ? ನೀವು ಫಕ್ತ ಮಾತಿನೊಳಗೆ ನೀವು ದಮ್ಮದ್ರಿ, ಮಂದಿಗೆ ಹೆಂಗೆ ಹಿಡ್ಕೋಬೇಕು ಅನ್ನೋಂಥ ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ನಿಮ್ಮಲ್ಲಿ ಇಲ್ರಿ ದಣ್ಯಾರ.
ಥೂ, ಹಂಗಂದ್ರೆ ಏನ್ ಮಾಡ್ಬೇಕಲ್ಲ?
ಮತ್ತೇನು ಮಾಡ್ಬೇಕಂತ ಕೇಳ್ತೀರಿ ದಣ್ಯಾರ? ಯಾಕಪ್ಪ ಅಂತಂದ್ರೆ ನಮ್ಮ ಕಡೆ ಮಂದಿ ಬರ್ಬೇಕಪ್ಪ ಅಂದ್ರೆ ನಾವು ಅವ್ರಿಗೆ ಹೆಂಡ, ದಾರು, ಬ್ರ್ಯಾಂಡಿ ಅಂಥದ್ದು ಇಂಥದ್ದು ಕುಡಿಸಿ ಮಾಡಿದ್ರೆ ನಿಮ್ಮಿಂದ ಬೆನ್ನ ಹತ್ತಾರ, ಇಲ್ಲಂದ್ರೆ ನಿಮ್ಮಿಂದ ಯಾರು ಬೆನ್ನ ಹತ್ತಂಗಿಲ್ಲ ರೀ ದಣ್ಯಾರ.
ಹೌದಲೇ ಮಗನ, ನೀ ಹೇಳುವಂಗ ಅವರಿಗೆ ಚಿಕನ್ ಮಟನ್ ಬ್ರ್ಯಾಂಡಿ ವಿಸ್ಕಿ ಕುಡಿಸಿ ಮನಿ ಮಟ್ಟ ಎಲ್ಲ ಮಾರಿ ಬೆಸ್ಟ್ ಸ್ಟ್ಯಾಂಡ್ ಕೂತ ಭಿಕ್ಷೆ ಬಿಡಂತಲೇ ಮಗನೇ.
ಹಾಂ,
ಏನು ತಿಳ್ಕೊಂಡಿದಲೇ ನೀ? ಏನು ದನದ ಗೊಟ್ಟಿಗೆ ದನದ ಗೊಟ್ಟಿಗೆ ಗೊಟ್ಟದಾಗ ಹುಟ್ಟಿದ್ಯೋ ಏನು ಕೊಟ್ಟಿಗೆ ಹುಟ್ಟಿದೋ ಯಾರಿಗ್ ಗೊತ್ತಲೇ? ಇಷ್ಟೆಲ್ಲ ಆಸ್ತಿ ಗಳಿಸಬೇಕಾದ್ರ ಎಷ್ಟು ಕಷ್ಟಪಟ್ಟು ನಿಂಗೆ ಗೊತ್ತಲೇ ಮಗನೇ? ಇದು ಬೆವರ ಸುರಿಸಿದ ಆಸ್ತಿ, ಗಳ ಗಳಿಸಿದ ಆಸ್ತಿ ಮಣ್ಣು ಪಾಲ್ ಮಾಡ್ಬೇಕಂತಲೇ ಮಗನೇ.
ಛೇ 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 ಛೇ, ಎಲ್ಲಾದ್ರೂ ಉಂಟೆ ದಣ್ಯಾರ? ಅಲ್ರಿ, ನೀವು ನಮ್ಮ ದಣ್ಯಾರಿ, ಎಲ್ಲರೂ ನಿಮಗೆ ಮೋಸ ಮಾಡೋದು ಉಂಟೇನು ದಣ್ಯಾರ? ಅಲ್ಲ, ನಾನು ನೀವೆಲ್ಲ ಇಷ್ಟೆಲ್ಲ ಗಳಿಸಕ್ಕೆ ಕಾರಣ ನಾನೇನೇನ್ರಿ? ಅಲ್ಲ, ದಿನಕ್ಕೆ ವರ್ಷಿಗೆ ನಾಲ್ಕು ನಾಲ್ಕು ಎಕರೆ ಹೊಲ ತೊಳತ್ರಿ ಅಂದ ಮ್ಯಾಗ ಏನು ಸಾಯೋ ಟೈಮ್ನ ಏನು ಕೊಳ್ಳ ಕಟ್ಕೊಂಡು ಹೋಗ್ಬೇಕಂತ ಮಾಡೀರಿ ಹೆಂಗಂತೀನಿ?
ಏ ಥು, ಸಾಕು ಮಾಡಲೇ ಹುಚ್ಚ ಮುಂಡೆ ಮಗನೇ. ನನಗೇನು ಮಕ್ಕಳು ತಿಳಿದಿಲ್ಲ, ನನಗೆ ಇಬ್ಬರು ಮಕ್ಕಳದಾರ. ಒಬ್ಬ ಮಗಳು ಇಲ್ಲೇ ಕಾಲೇಜ್ ಹೋಗ್ತಾಳ, ಇನ್ನೊಬ್ಬ ಮಗ ಹೆಚ್ಚಿನ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಹೋಗ್ಯಾನ.
ಹೌದ? ಹಾಂ, ಓಹೋ, ಅಲ್ರಿ ದಣ್ಯಾರ, ನೀವು ಮೊನ್ನೆ ಒಂದು ಮೂವತ್ತು ಸಾವಿರ ರೂಪಾಯಿ ಎಮೋ ಮಾಡಿ ಬಂದ್ರಿಲ್ಲ, ಅದು ನಿಮ್ಮ ಮಗನಿಗೆ ಏನ್ರಿ ದಣ್ಯಾರ? ನಿಮ್ಮ ಮಗ ಏನು ಡಾಕ್ಟ್ರಿಗೆ ಕಲ್ಯಾಗತ್ತಾನ ಹೆಂಗೆ ಅಂತೀನಿ ಬೆಂಗಳೂರದಾಗ? ಅಲ್ಲ, ಈ ಊರಿಗೆ ಬಂದ ಮ್ಯಾಗ ಈ ಲೆಕ್ಕದ ಮ್ಯಾಗ ನಿಮ್ಮದು ಭಾಳ ದೊಡ್ಡ ಆವತ್ ಬಿಡ್ರಿ. ನಿಮ್ಮ ಮಗ ಡಾಕ್ಟ್ರ್ ಕಲ್ತು ಬಂದು ದೊಡ್ಡ ದವಾಖಾನೆ ಹಾಕಿ ಆ ದವಾಖಾನೆ ಮ್ಯಾಗ ನಿಮ್ಮ ಹೆಸರು ಜಡದು ಆ ಬಾ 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 ಅಂದ ಮ್ಯಾಗ ಈ ಊರಾಗ ನಿಮ್ಮ ಕೈ ಹಿಡಿಯೋರು ಯಾರು ಇಲ್ಲಿ ಬಿಡ್ರಿ ಇನ್ನು ಮುಂದೆ.
ಶಬಾಷ್ ಮಗನೇ, ಶಬಾಷ್. ಈಗಲಾದರೂ ಏರಿಸಿ ಬಿಟ್ಟಿಯಾ ನನ್ನ ಡಿಮ್ಯಾಂಡ್. ಸಾರ್ಥಕ ಆಯ್ತು ನನ್ನ ಸೆಕ್ರೆಟರಿ ಇಟ್ಕೊಂಡದಕ್ಕ.
ಅಲ್ರಿ ದಣ್ಯಾರ, ಡಾಕ್ಟ್ರಕ್ಕೆ ಕಲಾಗತ್ತ ಹೇಳ್ರಿ ಬೆಂಗಳೂರದಾಗ, ಅದು ಇರೋದು ಐದೇ ವರ್ಷದ ಕೋರ್ಸ. ನಿಮ್ಮ ಮಗ ಎಂಟು ವರ್ಷ ಆಯಿತು, ಇನ್ನು ಮೂರು ವರ್ಷ ಏನು ಮಾಡ್ಲಾಗತ್ತಾನ ಅಂತೀನಿ.
ಅಲ್ಲಲೇ ಕಿತಾಪತಿ, ನೀ ಹೇಳ ಎಮ್ ಎಂ ಎಸ್ ಕೋರ್ಸ್ ಐದು ವರ್ಷ ಹೇಳಿದಲ್ಲಿ ಅದು ಏನಾಯ್ತಲ್ಲ ಅದೆಲ್ಲ?
ಹಾಂ ರೀ. ಎಮ್ ಅಲ್ರಿ ದಣ್ಯಾರ, ಅದು ಎಮ್ ಇ ಮೆಣಸ ಅಲ್ರಿ, ಎಮ್ ಬಿ ಬಿ ಎಸ್ ರೀ ದಣ್ಯಾರ.
ಏ ಅದು ಎಮ್ ಎಂ ಎಸ್ ಕೋರ್ಸ್ ಅಲ್ಲೇ.
ಅದು ಎಮ್ ಇ ಮೋಸ ಕೆಲಸ ಅಲ್ರಿ ದಣ್ಯಾರ, M B B S M B B S doctor ರೀ ಶಿವ.
ಏ ಹುಚ್ಚ ಮುಂಡೆ ಮಗನೇ, ಅದು ಎಮ್ ಎಂ ಎಸ್ ಕೋರ್ಸ್ ಇರಲಿ, ಕತ್ತಿ ಕಾಯ ಕೋರ್ಸ್ ಇರಲಿ, ಐದು ವರ್ಷ ಹೌದಲ್ಲ ಅಟ್ಟಳು ಸಾಕು.
ಹಾಂ ರೀ, ಹ್ಞೂ ರೀ, ಹೌದು ರೀ ದಣ್ಯಾರ, ಅದು ಎಲ್ಲ ಖರೆ ಐತ್ ಖರೆ ಅದ. ಎಲ್ಲಿ ನಿನ್ನ ಮಗ ಎಲ್ಲಿ ಯಾವ ಹುಡುಗಿಂದ ತಿರುಗಾಡಕತ್ತಾನೋ ಏನು ಸುದ್ದಿ? ಇರೋದು ಐದು ವರ್ಷಿನ M B B S course, ಎಂಟು ವರ್ಷ ತಿರುಗಾಡ್ತಪ್ಪ ಅಂದ್ರೆ ನಿಮ್ಗ ಗ್ರೇಟ್ ಆಗಿಬಿಡ್ರಿ ನಿಮ್ಮ ಮಗ.
ಡ್ಯಾಡಿ ಡ್ಯಾಡಿ, ಏನ್ ಮಾಡಕತ್ತಿದ್ದೀರಿ?
ಯೋ, ಎಲ್ಲಿ ಹೊಂಟಿ ಮಗಳೇ?
ಏನಿಲ್ಲ ಡ್ಯಾಡಿ, ಮನೆಯಲ್ಲಿ ಕುಳಿತು ತುಂಬಾ ಬೇಜಾರಾಗಿತ್ತಲ್ಲ, ಅದಕ್ಕೆ ಈ ಪಿಕ್ನಿಕ್ಗೆ ಹೊರಟಿದ್ದೆ. ಅದಿರ್ಲಿ ಡ್ಯಾಡಿ, ನನ್ನ ಫ್ರೆಂಡ್ಸ್ ಎಲ್ಲ ಕಾಯ್ತಾ ಇರ್ತಾರೆ, ನಾನಿನ್ನು ಹೋಗ್ಲಾ?
ಕಿತಾಪತಿ, ನಿನ್ನೆ ಲೆಕ್ಕದಾಗ ಬರೆದುಕೊಂಡು ಆಕಿಗೆ ಎಷ್ಟು ಬೇಕೋ ಅಷ್ಟು ಕೊಡು.
ಹೋರಿ ದಣ್ಯಾರ. ಅಲ್ರಿ ದಣ್ಯಾರ, ಇದಕ್ಕೆ ಲೆಕ್ಕಕ್ಕೆ ಕೆದಕ್ರಿ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟಿರ್ತು. ನೋಡವ, ಹೋಗಿ ಫಸ್ಟ್ ಕ್ಲಾಸ್ದಾಗ ಹೋಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿನಿ. ನಿನ್ನ ಮನ್ಸಿಗೆ ಹೆಂಗೆ ಬರ್ತದ ಹಂಗೆ ಎಂಜಾಯ್ಮೆಂಟ್ ಮಾಡಿ ಹೋಗು. ಯಾಕೆ ವಿಚಾರ ಮಾಡಾಕತ್ತಿದಿ?
ಹಾ ಡ್ಯಾಡಿ, ನಾನಿನ್ ಬರ್ಲಾ?
ಬಾಯ್ ಬಾಯ್.
ಬಾಯ್ ಡ್ಯಾಡಿ, ಬಾಯ್ ಕಿತಾಪತಿ.
ಎಲೇ ಕಿತಾಪತಿ, ನನ್ನ ಮಗಳ ತೀತಲಾಗ ಡ್ಯಾಡಿ ಡ್ಯಾಡಿ ಅಂತ ಕರೆಯಕತ್ತಾಳ, ಹಂಗಂದ್ರೆ ಏನಲ್ಲಿ ಅದು?
ಹೋರಿ. ಅಲ್ರಿ ದಣ್ಯಾರ, ಡ್ಯಾಡಿ ಅಂದ್ರೆ ಅಷ್ಟು ಗೊತ್ತಾಗಲ್ಲ ನಿಮ್ಗ. ಡ್ಯಾಡಿ ಅಂದ್ರ
ಏ ಥು, ನಾ ಕೇಳಿದಕ್ಕೆ ಸರಿಯಾಗಿ ಉತ್ತರ ಕೊಡಲೇ, ನನಗೆ ಕಲಸಕ ಹೋಗಬೇಡ.
ಅಲ್ರಿ ದಣ್ಯಾರ, ಡ್ಯಾಡಿ ಅಂದ್ರ ಅಪ್ಪ ಅಂದಂಗ್ರಿ. ಅಲ್ಲ, ಈಗಿನ ಕಾಲದಾಗ ಎಲ್ಲಾರು ಕಲಿಸ್ತಾರ್ರಿ ಮಕ್ಕಳಿಗೆ ಡ್ಯಾಡಿ ಪಪ್ಪ ಮಮ್ಮಿ. ಅಲ್ರಿ ದಣ್ಯಾರ, ಡ್ಯಾಡಿ ಪಪ್ಪ ಮಮ್ಮಿ ಅಂದ್ರ ಹೆಣ ಹೆಣದ ಬುಟ್ಟಿ ಅಂದಂಗ್ರಿ ದಣ್ಯಾರ. ಅಷ್ಟು ಗೊತ್ತಾಗದೇನ್ರಿ? ಡ್ಯಾಡಿ ಅಂದ್ರ ನಿಮ್ಗ ಅಪ್ಪ ಅಂದಂಗ್ರಿ ಶಿವ.
ಹಂಗೆ ಹಂಗೇನೆ ನಮ್ಮ ದೇಶದಾಗ ಬ್ರಿಟಿಷರು ಬಂದು ತಮ್ಮ ಭಾಷೆನೇ ಪ್ರವೃತ್ತ ಮಾಡಿ ಹೋದರು. ಆದ್ದರಿಂದ ನಮ್ಮ ಜನ ಕನ್ನಡ ಭಾಷೆನೇ ಮರೆತು ಇಂಗ್ಲೀಷ್ ಮತ್ತು ಇಂಗ್ಲೀಷ್ ಮತ್ತು ಮಾತು ಕೊಡಕತ್ತಾರೆ.
ಹೌದ್ರಿ ದಣ ಹೌದ್ರಿ ದಣ್ಯಾರ, ಆ ಕೆಂಪು ಮೋತಿ ಸೊಳೆ ಮಕ್ಕಳು ನಮ್ಮ ದೇಶಕ್ಕೆ ಬಂದು ಅವು ಇಂಗ್ಲೀಷ್ ಟಸಕ್ ಪುಸಕ್ ಬಿಟ್ಟು ಹೋಗ್ಯಾರಿ. ಏನು ನಮ್ಮ ಊರು ದೇಶದಾಗ ಇದ್ದಂಥ ಜನ ಟಸಕ್ ಪುಸಕ್ ಚಾಲು ಮಾಡ್ಯಾರ ದಣ್ಯಾರ. ಆದ್ರೆ ಮಾಡೋದೇನು?
ನಮಸ್ಕಾರ ರೀ ಗೌಡ್ರ, ಎಮ್ ಎಲ್ ಎ ಗೌಡ್ರ ನಮಸ್ಕಾರ ರೀ.
ನಮಸ್ಕಾರ.
ಕಾಗದ ಬಂದಾದ್ರಿ, ಓದ್ ಹೇಳ್ಬೇಕ್ರಿ.
ಓ ನಿಮ್ಮ ಮಗ ಪತ್ರದಲ್ಲಿ ಓದುವಂತ ಹೇಳಿ ಕೇಳಿ.
ಅಲ್ಲ ಯಪ್ಪ, ಇವೇನ್ರಿ ನಾವು ದೊಡ್ಡ ಗುಂಡ ಒಂದಾಗ ಒಂದು ಇವ್ ಲೆಟ್ರ್ ಕೂಡ ಹೋದಾನ್ರಿ ಆ ದಣ್ಯಾರ. ದಣ್ಯಾರ ಹೇತ್ ಕೇಳ ದಣ್ಯಾರ, ನಿಮ್ಮ ಮಗ ಏನು ಬರ್ದಾನಪ್ಪ ಅಂದ್ರೆ ಇದ್ರೊಳಗ, ಪ್ರೀತಿಯ ನಮ್ಮ ತಂದೆಯವರಿಗೆ ನಾನು ಇಲ್ಲಿ ಚೆನ್ನಾಗೇ ಇದ್ದೀನಿ. ಏನ್ರಿ ಇದ್ದೇನೆ ಅಂತ ತಳಗ ಒತ್ತಾಸೋದಕ್ಕೆ ಗೊತ್ತಿಲ್ಲ ನಿಮ್ಮ ಮಗನಿಗೆ. ಅಲ್ಲ, ಈ ಸದ್ಯ ನೀವು ಹ್ಯಾಂಗಿದ್ದೀರೋ ನನಗೆ ಗೊತ್ತಿಲ್ಲ. ನಂಗೆ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಐವತ್ತು ಸಾವಿರ ರೂಪಾಯಿ ಕಳಿಸ್ರಿ ಅಂತ ಬರ್ದ ನೋಡಿ ದಣ್ಯಾರ. ದಣ್ಯಾರ ಐವತ್ತು ಸಾವಿರ ರೂಪಾಯಿ ಕಳಿಸ್ ಅಂತ ಬರ್ದನ್ರಿ. ಅದಕ್ಕೆ ಏನು ಮಾಡ್ಬೇಕಂತ?
ಆ ಕೆಟ್ಟ ಸುಳಿ ಮಗ ಆ ಪತ್ರದ ನಮಸ್ಕಾರಗಳನ್ನ ಹೇಳಿಲ್ಲ.
ಹಾಂ ರೀ, ಹೌದ್ರಿ.
ನಾ ಸತ್ತೀನೋ ಜೀವಂತ ದಿನಂತ ಕೇಳಿಲ್ಲ.
ಹಾಂ,
ಅಂದಾಗ ಇಷ್ಟು ಅಕ್ಕವ ಏನ್ ಮಾಡಕತ್ತಿರ್ಬೇಕು?
ಮತ್ತೇನು ಮಾಡ್ತಾನೆ ಹೇಳ್ಯಾರ, ಮತ್ತೇನು ಮಾಡ್ತಾನ? ನೀವು ಇಲ್ಲಿ ರೊಕ್ಕ ಕಳಿಸ್ತೀರಿ, ಅವ ನಂದು ಯಾವ್ದಾರು ಹುಡುಗಿ ಸಂಗಟ ಎಂಜಾಯ್ಮೆಂಟ ಅಲ್ಲಿ ಒಂದ ಎರಡ ಮೂರ ಬಾರ್ಗಳು ಲಾಜ್ಗಳು ಮುನ್ನಿ ಬದಲ ಮುಹುಯಿ ಡಾರ್ಲಿಂಗ್ ತೇರೇಲಿ ಅನ್ಕೋತ ನಿಮ್ಮ ಮಗ ತಿರುಗಾಡಿದ್ರೆ ಏನು ಮಾಡ್ಬೇಕ್ರಿ ದಣ್ಯಾರ? ಅಲ್ಲ, ನಾಳೆ ಯಾವತ್ತಿರ ಹುಡುಗಿಗೆ ಯಾವುದಾರೆ ಒಂದು ಹುಡುಗಿ ಓಡಿಸ್ಕೊಂಡು ಬಂದಂದ್ರೆ ನಿಮ್ಮ ಹಕ್ಕಿಕತ ನಿಮ್ಮ ಪರಿಸ್ಥಿತಿ ಹೆಂಗೆ ಆಗಬಾರ್ದು ಅಂತ ವಿಚಾರ ಮಾಡ್ಲಾಕತ್ತೀನಿ ದಣ್ಯಾರ.
ಕಿತಾಪತಿ, ನೀನ್ ಹೇಳ್ದಾಗ ಹೆಚ್ಚು ಕಮ್ಮಿ ಮಾಡಿದ್ರೆ ಹೆಂಗಲ್ಲೇ ಅದು?
ಹಾಂ ರೀ, ಹೌದ್ರಿ ತಣ್ಯಾರ, ನಾ ಹೇಳ್ದೆ ಮಾಡ್ರಿ. ಅಲ್ಲ, ಆ ಮಗನಿಗೆ ಅಂದ್ರೆ ನಿಮ್ಮ ಮಗನಿಗೆ ನೀವು ರೊಕ್ಕ ಕಳ್ಸೋದು ಬಂದ್ ಮಾಡ್ರಿ. ಅವ ನಾಳೆ ಮುಂಜಾನೆ ಎದ್ದದ ಹೇಳಣ ಸೀದಾ ಶಿವಪುರ್ಗೆ ಬರ್ತಾನೆ ದಣ್ಯಾರವ.
ಹೌದು ಕಿತಾಪತಿ, ನೀ ಹೇಳ್ದಾಗೆ ಮಾಡೋಣ.
ಹಾಂ ರೀ, ಆಯ್ತು ರೀ.
ಆದಾಗ ಬಹಳ ಸೊಕ್ಕ ಬಂದೈತೆ ಅವನಿಗೆ.
ಹ್ಞೂ ಅಲ್ರಿ ದಣ್ಯಾರ, ಎರಡು ದಿನ ಆತು ಯಾಕೋ ನಾಲ್ಗೆ ಟೇಸ್ಟೇ ಬರುವಲ್ರಿ. ಅದಕ್ಕೆ ಒಂದು ಸ್ವಲ್ಪ ಮಾಡ್ತೀರಿ ಏನು ದಣ್ಯಾರ?
ಲೇ ಕಿತಾಪತಿ, ಈ ಜ್ವಲ್ ವಿಸ್ಕಿ ಕುಡಿದ್ರೆ ಉಪಯೋಗ ಇಲ್ಲ ಬಿಡೋಲೆ.
ಹಾಂ ರೀ ದಣ್ಯಾರ. ಮತ್ತು ನೀವೇನು ಚಾಗಿ ಕುಡಿಬೇಕಂತ ಮಾಡೀರಿ ಏನು ಹೆಂಗತ್ತೀನಿ?
ಏ ಥೂ, ಈ ವಿಸ್ಕಿ ಒಳಗೆ ಏನೂ ಪ್ರಯೋಗ ಇಲ್ಲ ಅಂತೇಳಿ ಬಾಂಬೆಯಿಂದ ಸ್ಪೆಷಲ್ ಹಂಡ್ರೆಡ್ ಪೇಪರ್ ತರಿಸಕ್ ಮಾಡೀನಿ.
ಹಾಂ ಹ್ಞೂ ರೀ. ವಾ ವಾ ವಾ, ನಡ್ರಿ ದಣ್ಯಾರ ಕುಡಿಯೋನು. ಒತ್ತಾತ್ ಬಿಡ್ರಿ ದಣ್ಯಾರ, ನೀವೇನು ತರಿಸ್ತೀರಿ, ಕುಡ್ದಂಗಾತು. ನಾವು ಇಲ್ಲೇ ಎಲ್ರಿ ಹೋಗಿ ಮಾಡಿ ಬರ್ತೀವಿ. ನಡ್ರಿ ದಣ್ಯಾರ, ಇನ್ನು ನಾ ಬರ್ತೀನಿ ನಡ್ರಿ.
ಆಯ್ತು ಕಿತಾಪತಿ, ಇನ್ನೊಂದು ತಿಂಗಳು ಬಿಟ್ಟು ತರ್ಸುರಾಯ್ತು ಬಿಡು.
ಹಾಂ ರೀ ಶಿವ, ನಡ್ರಿ, ಮುಗೀತು. ನಾವು ಕುಡ್ದಂಗಾತು, ಇವು ತಂದಂಗಾತು, ಮಾಸ್ತರ್ ಮಾಡ್ದಂಗಾತು. ನಡೆ ನಡ್ರಿ ನಡ್ರಿ.
<laughs> ಇನ್ನು ಮುಂದೆ ಪಾಠ ಈಗಿಲ್ಲ, ಇನ್ನು ಮುಂದೆ ಕಡ್ಡಿ ಹಚ್ಚೋದು, ಬೆಂಕಿ ಬೆಂಕಿ ಧಗ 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 ಅಂತ ಉರಿಬೇಕು. ಅಪ್ಪ ಮಗಳಿಗೆ ಬೆಂಕಿ ಹಚ್ಚಿ. ಹೇ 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 ಬೆಂಕಿ ಧಗ ಧಗ ಅಂತ ಉರಿಬೇಕು. ಅಂದ ಕಳೆ ಇವ್ರು ನಮಗೆ ಕೆಲಸ ಇಟ್ಕೋತಾರ್ರಿ, ನಮಗೆ ಯಾರು ಕೇಳ್ತಾರ್ರಿ ಊರಾಗ? ಸಂತಿಗೆ ಬಂದಾಗ ಬೆಟ್ಟ್ಯಾದೆ ನನ್ನ ಗೆಳತಿ, ಸಂತಿಗೆ ಬಂದಾಗ ಬೆಟ್ಟ್ಯಾದೆ ನನ್ನ ಗೆಳತಿ, ನೀರ ತರಿಸಿದಿ ಕಣ್ಣಾಗ ನನ್ನ ಗೆಳತಿ, ನೀರ ತರಿಸಿದಿ ಕಣ್ಣಾಗ. ಕೈ ಮಾಡಿ ರಿಕ್ಷಾ ಹತ್ತಿ ಬಂದು ನನ್ನ ಬಾಜು ಕುಂತಿ, ಕೈ ಮಾಡಿ ರಿಕ್ಷಾ ಹತ್ತಿ ಬಂದು ನನ್ನ ಬಾಜು ಕುಂತಿ, ನೀನಾಗಲಿಲ್ಲ ನನ್ನ ಮನದೊಡತಿ, ಹೋ ನೀನಾಗಲಿಲ್ಲ ನನ್ನ ಮನದೊಡತಿ. ಅಲ್ರಿ ನಮಗ ಅವಾಗ ಅವಾಗ ಹಳಿ ಬುಗುಲು ಹೇಳ್ತಾವ್ರಿ, ಅಂದ್ರೆ ಮಾಡೋದೇನು? ಏನು ಬರ್ತೀನಿ.